Welcome to Smart Syllabus ವಿದ್ಯಾರ್ಥಿಗಳು. ಸೊ ನಾನು ನಿಮ್ಮ ಎಂಟನೇ ತರಗತಿಯ ಮೊದಲನೇ ಸೆಮಿಸ್ಟರ್ನ ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಸೊ ಹಿಂದಿನ ವಿಡಿಯೋಗಳಲ್ಲಿ ನಾವು ಹನ್ನೆರಡು ಸಮಸ್ಯೆಗಳನ್ನ ಬಿಡಿಸ್ಕೊಂಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಮುಂದಿನ ಸಮಸ್ಯೆಗಳನ್ನ ಬಿಡಿಸ್ಕೊಳ್ಳೋಣ. ಸೊ ಇಂಥ ಬಹಳಷ್ಟು ವಿಡಿಯೋಗಳು ನಿಮ್ಮ ಹೆಸರಿಗೆ ಸಂಬಂಧಪಟ್ಟಂತೆ ಬರ್ತಾ ಇರುತ್ತೆ. ಎಲ್ಲ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇವೆ. ಸೊ ತಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ಹಾ ಬೆಲ್ ಐಕನ್ ಅಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಇವತ್ತು ಈ ಅಭ್ಯಾಸವನ್ನ ಮುಂದುವರಿಸೋಣ. ಸೊ ವಿದ್ಯಾರ್ಥಿ, ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಅಭ್ಯಾಸ ಮೂರು ಪಾಯಿಂಟ್ ಎರಡು ಹದಿಮೂರನೇ ಒಂದು ಸಮಸ್ಯೆ. ಸೊ ಈ ಒಂದು ಸಮಸ್ಯೆ ಸ್ವಲ್ಪ ಡಿಫ್ರೆಂಟ್ ಆದಂತ ಸಮಸ್ಯೆ. ಏಕೆಂದ್ರೆ ಈ ಹಿಂದಿನ ಎಲ್ಲಾ ಸಮಸ್ಯೆಗಳು ಕೇವಲ ನಾವು ಪೂರ್ಣಾಂಕಗಳನ್ನ ಆಗಲಿ ಪೂರ್ಣ ಸಂಖ್ಯೆ ಅಂತ ಅನ್ಬಹುದು ಅಥವಾ ಸ್ವಾಭಾವಿಕ ಸಂಖ್ಯೆಗಳು ಇಂಥ ಸಂಖ್ಯೆಯನ್ನು ಮಾತ್ರ ಉಪಯೋಗಿಸಿಕೊಂಡು ನಾವು ಹಿಂದಿನ ಒಂದು ಹನ್ನೆರಡು ಸಮಸ್ಯೆಗಳನ್ನ ಬಿಡಿಸಿಕೊಂಡಿದ್ದೀವಿ. ಈ ಒಂದು ಹದಿಮೂರನೇ ಸಮಸ್ಯೆ ಇದು ಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ. ತಮ್ಮ ಈ ಎರಡನೇ ಚಾಪ್ಟರ್ ತಾವೇ ನೋಡಿದ್ರಲ್ಲ ಭಾಗಲಬ್ಧ ಸಂಖ್ಯೆಗಳು, ಅದರ ಎಲ್ಲಾ ವಿಡಿಯೋಗಳು ನಮ್ಮ ಚಾನೆಲ್ ಅಲ್ಲಿ ಇವೆ. ಸೊ ಬಹಳ ಜನ ನೋಡ್ತಾ ಇದ್ದಾರೆ. ಲಿಂಕ್ ನಾನು ಅದರ ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಅಲ್ಲಿ ಹೋಗಿ ನೋಡಿಕೊಂಡು ಅಭ್ಯಾಸಗಳನ್ನ ತಿಳಿದುಕೊಂಡು ತಮ್ಮ ಫೇಸ್ಬುಕ್ ನಲ್ಲಿ ಬರೆದುಕೋಬೇಕು. ಓಕೆ, ಏನಿದು ಸಮಸ್ಯೆ? ಒಂದು ಭಾಗಲಬ್ಧ ಸಂಖ್ಯೆ. ಸೊ ನೋಡಿ, ಮತ್ತೆ ಒಂದು ಭಾಗಲಬ್ಧ ಸಂಖ್ಯೆ ಅಂತ ನೀಡಲಾಗಿದೆ. ಆದ್ರೆ ಭಾಗಲಬ್ಧ ಸಂಖ್ಯೆ ಯಾವುದು? ಹಾ ಹಾ ನೀಡಿಲ್ಲ. ಸೊ ನಾವ್ ಅದನ್ನ ಎಕ್ಸ್ ಅಂತ ತೆಗೆದುಕೊಳ್ಳೋಣ, ಆಯ್ತಾ? ಓಕೆ, ಬನ್ನಿ ಸೊಲ್ಯೂಷನ್ ಅಲ್ಲಿ ಬರ್ಕೊಳ್ಳೋಣ. ಸೊಲ್ಯೂಷನ್, ಆ ಭಾಗಲಬ್ಧ ಸಂಖ್ಯೆ ಈಕ್ವಲ್ ಟು ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಏನಿದೆ? ಆ ಸಂಖ್ಯೆನ ಐದು ಭಾಗಾಕಾರ ಎರಡು, ಇದರಿಂದ ಐದು ಅಪಾನ್ ಎರಡರಿಂದ ಗುಣಿಸಿ ಅಂತಲೇ ತಿಳಿಸಲಾಗಿದೆ. ಓಕೆ, ಗುಣಿಸ್ಕೊಳ್ಳೋಣ. ಎಕ್ಸ್ ಅಂದ್ರೆ ಇದು, ಇದಕ್ಕೆ ಐದು ಅಪಾನ್ ಎರಡರಿಂದ ಗುಣಾಕಾರ ಮಾಡ್ಕೋಬೇಕು. ಇನ್ನು ಬಂದಂತ ಗುಣಲಬ್ಧ ಅಂದ್ರೆ ಇವೆರಡನ್ನ ಗುಣಾಕಾರ ಮಾಡಿದ ಮೇಲೆ ಉತ್ತರ ಬರ್ತದಲ್ಲ, ಅದು ಗುಣಲಬ್ಧ. ಅದಕ್ಕೆ ಎರಡು ಅಪಾನ್ ಮೂರನ್ನ ಸೇರಿಸಿ, ಸೇರಿಸಿ ಅಂದ್ರೆ ಇದು ಪ್ಲಸ್, ಸೊ ಪ್ಲಸ್ ಎಷ್ಟು? ಎರಡು ಅಪಾನ್ ಮೂರು. ಸೊ ಎರಡು ಅಪಾನ್ ಮೂರನ್ನ ಸೇರಿಸಿ ಆವಾಗ ಮೈನಸ್ ಏಳು ಅಪಾನ್ ಹನ್ನೆರಡು ಬರುವುದು. ಅಂದ್ರೆ ಇದನ್ನ ಪೂರ್ತಿ ಬಿಡಿಸಿದ ಮೇಲೆ ಇಲ್ಲಿ ಉತ್ತರ ಮೈನಸ್ ಏಳು ಅಪಾನ್ ಹನ್ನೆರಡು. ನೋಡಿ, ಇದು ಈ ಒಂದು ಹೇಳಿಕೆಯ ಸಮೀಕರಣದ ರೂಪ. ಸೊ ನಮಗೊಂದು ಸಮೀಕರಣ ದೊರಕಿ ಬಿಟ್ಟಿತು. ಈಗ ಕ್ವಶನ್ ಏನಪ್ಪಾ ಅಂತಂದ್ರೆ, ಹಾಗಾದ್ರೆ ಆ ಸಂಖ್ಯೆ ಯಾವುದು, ಅಂದ್ರೆ ಆ ಭಾಗಲಬ್ಧ ಸಂಖ್ಯೆ ಯಾವುದು? ಸೊ ಭಾಗಲಬ್ಧ ಸಂಖ್ಯೆ ನಾವಿಲ್ಲಿ ಎಕ್ಸ್ ಅಂತ ತೆಗೆದುಕೊಂಡಿದ್ವಿ. ಅರ್ಥ ನಾವು ಎಕ್ಸ್ ನ ಬೆಲೆನ ಕಂಡುಹಿಡ್ಕೋಬೇಕು. ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಈ ಒಂದು ಪದವನ್ನ ಹಾಗೆ ಬರ್ಕೊಂಡ್ಬಿಡಿ. ಎಕ್ಸ್ ಗುಣಾಕಾರ ಐದು ಅಪಾನ್ ಎರಡು ಈಕ್ವಲ್ ಟು ಈ ಮೈನಸ್ ಏಳು ಅಪಾನ್ ಹನ್ನೆರಡನ್ನು ಸಹ ಹಾಗೆ ಬರ್ಕೊಳ್ಳಿ. ಪ್ಲಸ್ ಎರಡು ಅಪಾನ್ ಮೂರನ್ನ ಆ ಬದಿಗೆ ಕಳುಹಿಸಿ, ಅಂದ್ರೆ ಆರ್ ಎಚ್ ಎಸ್ ಸೈಡ್, ತಮ್ಮ ರೈಟ್ ಹ್ಯಾಂಡ್ ಸೈಡ್ ಇದನ್ನ ಟ್ರಾನ್ಸ್ಫರ್ ಮಾಡಿ ಕಳುಹಿಸಿ ಬಿಡಿ. ಕಳುಹಿಸುವಾಗ ಹಾಗೆ ಕಳಿಸ್ಬೇಕಾಗಿಲ್ಲ, ಅದರ ಚಿಹ್ನೆ ಚೇಂಜ್ ಮಾಡ್ಕೋಬೇಕು. ಇದು ತಮ್ಗೆ ಚೆನ್ನಾಗಿ ನೆನಪಿರ್ಬೇಕು. ಓಕೆ, ಸೊ ಪ್ಲಸ್ ಎರಡು ಅಪಾನ್ ಮೂರನ್ನ ಆ ಬದಿಗೆ ಕಳುಹಿಸಿದಾಗ ಮೈನಸ್ ಎರಡು ಅಪಾನ್ ಮೂರು ಬರುವುದು. ನೋಡಿ, ಇದೊಂದು ಭಾಗಲಬ್ಧ ಸಂಖ್ಯೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ. ಸೊ ನಾವಿದನ್ನು ಫಸ್ಟಿಗೆ ಬಿಡಿಸ್ಕೊಳ್ಳೋಣ, ನಂತರ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಲಿಕ್ಕೆ ಪ್ರಯತ್ನ ಮಾಡೋಣ. ರೆಡಿನಾ? ಈಕ್ವಲ್ ಟು, ಓಕೆ, ಫಸ್ಟ್ ಏನ್ ಮಾಡಿ, ಹನ್ನೆರಡು ಮತ್ತು ಮೂರರ ಲಸವನ್ನ ಕಂಡುಹಿಡ್ಕೊಳ್ಳಿ. ಎಷ್ಟು ಬಂತು? ವೆರಿ ಗುಡ್, ಹನ್ನೆರಡು. ಯಾವ ರೀತಿ ಲಸ ಕಂಡುಹಿಡ್ಕೋಬೇಕು ಅನ್ನೋದು ತಮಗೆ ಕನ್ಫ್ಯೂಷನ್ ಇದ್ರೆ ನಮ್ಮ ಒಂದು ಚಾನೆಲ್ ನಲ್ಲಿರುವ ಎರಡನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆ ಎಲ್ಲಾ ವಿಡಿಯೋ ನೋಡ್ಬಿಡಿ. ಹಂಡ್ರೆಡ್ ಪರ್ಸೆಂಟ್ ತಮಗೆ ಈ ಒಂದು ಐಡಿಯಾ, ಲಸ ಕಂಡುಹಿಡುವಂತ ಐಡಿಯಾ ಹಂಡ್ರೆಡ್ ಪರ್ಸೆಂಟ್ ತಮಗೆ ಬಂದೇ ಬರುತ್ತೆ. ಓಕೆ, ಈಗ ಲಸ ಏನು ಹನ್ನೆರಡು ಬಂತು. ಈಗ ಹನ್ನೆರಡರ ಮಗ್ಗೆಯಲ್ಲಿ ಹನ್ನೆರಡು ಎಷ್ಟರಿಂದ? ಇದು ಒಂದರಿಂದ. ಮೂರರ ಮಗ್ಗೆಯಲ್ಲಿ ಹನ್ನೆರಡು ಎಷ್ಟರಿಂದ ಬರುವುದು? ಇದು ನಾಲ್ಕರಿಂದ ಬರುವುದು. ಓಕೆ, ಈಗ ಮೈನಸ್ ಏಳು ಗುಣಾಕಾರ ಒಂದು, ಇದು ಏಳು, ಮೈನಸ್ ಎರಡು ಗುಣಾಕಾರ ನಾಲ್ಕು, ಇದು ಎಂಟು. ಸೊ ಉತ್ತರ ಬಂದ್ಬಿಟ್ಟು ಮೈನಸ್ ಏಳು ಮೈನಸ್ ಎಂಟು, ಎರಡು ಸೇಮ್ ಚಿಹ್ನೆ ಹೊಂದಿರುವಂತಹ ಪೂರ್ಣಾಂಕಗಳು. ಸೊ ಎರಡು ಪೂರ್ಣಾಂಕಗಳು ಸೇಮ್ ಚಿಹ್ನೆ ಹೊಂದಿದ್ರೆ ನಾವುಗಳನ್ನ ಪ್ಲಸ್ ಮಾಡ್ಕೋಬೇಕು, ಹೌದಲ್ಲ? ಸೊ ಎಂಟು ಪ್ಲಸ್ ಏಳು ಇದು ಹದಿನೈದು ಅಪಾನ್ ಹನ್ನೆರಡು. ಆದ್ರೆ ಚಿಹ್ನೆ ಮರಿಬೇಡಿ, ಎರಡು ಸಂಖ್ಯೆಗೆ ಮೈನಸ್ ಇರುವುದರಿಂದ ಉತ್ತರಕ್ಕೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ ಬರೆದ್ರೆ ಅದು ತಪ್ಪಾಗುವುದು. ಇಲ್ಲಿ ಮೈನಸ್ ಅಂತಾನೆ ಬರಿಬೇಕು. ಸೊ ಈ ಬದಿಗೆ ಎಕ್ಸ್ ಗುಣಾಕಾರ ಐದು ಅಪಾನ್ ಎರಡು ಹಾಗೆ ಉಳಿಯಿತು. ಇನ್ನು ನೆಕ್ಸ್ಟ್, ಇನ್ನು ನಾವಿಲ್ಲಿ ಒಂದು ಟ್ರಿಕ್ ಅನ್ನ ಯೂಸ್ ಮಾಡ್ತೀವಿ ವಿದ್ಯಾರ್ಥಿ. ಟ್ರಿಕ್ ಅನ್ನ ಹೇಳ್ಕೊಡ್ತೀನಿ, ಚೆನ್ನಾಗಿ ತಿಳ್ಕೊಂಡ್ಬಿಡಿ. ನಾವೀಗ ಎಕ್ಸ್ ನ ಬೆಲೆಯನ್ನ ಕಂಡುಹಿಡ್ಕೋಬೇಕು, ಹೌದಲ್ಲ? ಸೊ ನಾವೇನ್ ಮಾಡ್ಬೇಕು, ಈ ಎಕ್ಸ್ ನ ಜೊತೆಯಲ್ಲಿರುವಂತಹ ಐದು ಅಪಾನ್ ಎರಡನ್ನ ಈ ಬದಿಗೆ ಟ್ರಾನ್ಸ್ಫರ್ ಮಾಡಬೇಕು. ಇಲ್ಲಿ ಒಂದು ತಪ್ಪಾಗುವಂತ ಎಲ್ಲಾ ಸಾಧ್ಯತೆಗಳಿವೆ. ಅದೇನಪ್ಪಾ ಅಂತಂದ್ರೆ ಇಲ್ಲಿ ನೋಡಿ, ಈ ಪ್ಲಸ್ ಎರಡು ಅಪಾನ್ ಮೂರನ್ನ ಆ ಬದಿಗೆ ಕಳುಹಿಸಿದಾಗ ಜಸ್ಟ್ ನಾವು ಅದರ ಚಿಹ್ನೆಯನ್ನ ಚೇಂಜ್ ಮಾಡಿಬಿಟ್ವಿ, ಏಕೆಂದ್ರೆ ಇಲ್ಲಿ ಪ್ಲಸ್ ಇತ್ತು, ಸೊ ಮೈನಸ್ ಬಂದ್ಬಿಡ್ತು. ಆದರೆ ಇಲ್ಲಿ ನೋಡಿ, ಇಲ್ಲಿ ಗುಣಾಕಾರ ಚಿಹ್ನೆ ಇದೆ. ಸೊ ಗುಣಾಕಾರ ಚಿಹ್ನೆ ಇದ್ದಾಗ ನಾವು ಐದು ಅಪಾನ್ ಎರಡನ್ನ ಆ ಬದಿಗೆ ಕಳುಹಿಸಿ ಗುಣಾಕಾರ ಇರುವುದನ್ನ ಭಾಗಾಕಾರ ಆಗಲಿ, ಸೊ ಈ ರೀತಿ ಮಾಡೋ ಹಾಗಿಲ್ಲ. ಸೊ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಓರೆ ಗುಣಾಕಾರದ ಒಂದು ಟೆಕ್ನಿಕ್ ಅನ್ನ ಯೂಸ್ ಮಾಡ್ಕೋಬಹುದು. ಅದೇ ಅಂತೀರಾ? ಇಲ್ಲಿ ನೋಡಿ, ಸ್ವಲ್ಪ ಗಮನಿಸಿ, ಹಂಡ್ರೆಡ್ ಪರ್ಸೆಂಟ್ ತಮಗೆ ಕ್ಲಿಯರ್ ಆಗೇ ಆಗುವುದು. ನಾನು ಫಸ್ಟ್ ಎಕ್ಸ್ ಅಂತ ಬರ್ಕೋತೀನಿ. X equal to C minus ಹದಿನೈದು ಅಪಾನ್ ಹನ್ನೆರಡನ್ನ ಹಾಗೆ ಬರ್ಕೋತೀನಿ, ಮೈನಸ್ ಹದಿನೈದು ಅಪಾನ್ ಹನ್ನೆರಡು. ಈಗ ಗುಣಾಕಾರ ಈ ಎರಡನ್ನ ಓರೆ ಗುಣಾಕಾರವಾಗಿ ಅಂಶಕ್ಕೆ ಕಳಿಸಬೇಕು. ಸೊ ಎರಡು ಮೇಲೆ ಹೋಯ್ತು. ಸೊ ಎರಡು, ಈ ಐದನ್ನ ಓರೆ ಗುಣಾಕಾರ ಮಾಡಿ ಛೇದಕ್ಕೆ ಕಳುಹಿಸಬೇಕು. ಸೊ ಇದು ಛೇದದಲ್ಲಿ ಬಂದ್ಬಿಡ್ತು. ಸೊ ನೋಡಿ, ಐದು ಅಪಾನ್ ಎರಡು ಈ ಬದಿಗೆ ಬಂದಾಗ ಎರಡು ಅಪಾನ್ ಐದು ಆಯಿತು. ಆದರೆ ನೆನಪಿರಲಿ, ಅದರ ಚಿಹ್ನೆ ಚೇಂಜ್ ಆಗೋದಿಲ್ಲ. ಚಿಹ್ನೆ ಯಾವಾಗ ಚೇಂಜ್ ಆಗುತ್ತೆ? ಜಸ್ಟ್ ಪ್ಲಸ್ ಅಥವಾ ಮೈನಸ್ ಇದ್ದಾಗ ಮಾತ್ರ ಚಿಹ್ನೆ ಆ ಬದಿಗೆ ಹೋದಾಗ, ಅಂದ್ರೆ ಆ ಸಂಖ್ಯೆ ಆ ಬದಿಗೆ ಹೋದಾಗ ಮಾತ್ರ ಚಿಹ್ನೆ ಚೇಂಜ್ ಆಗುವುದು. ಗುಣಾಕಾರ ಅಥವಾ ಭಾಗಾಕಾರ ಇದ್ರೆ ಚಿಹ್ನೆ ಚೇಂಜ್ ಆಗಬಾರ್ದು. Okay, so x equal to minus ಹದಿನೈದು ಅಪಾನ್ ಹನ್ನೆರಡು, ಇದು ಗುಣಾಕಾರ ಎರಡು ಅಪಾನ್ ಐದು. ಸೊ ಇಲ್ಲಿ ಓರಿಯಾಗಿ ಭಾಗಾಕಾರ ಮಾಡ್ಕೋಬಹುದೇ? ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಐದು ಮತ್ತು ಹದಿನೈದು ಒಂದೇ ಮಗ್ಗಿಯಲ್ಲಿ ಬರುವಂತ ಸಂಖ್ಯೆಗಳೇ? ಹೌದು. ಐದರ ಮಗ್ಗಿಯಲ್ಲಿ ಐದು ಒಂದರಿಂದ, ಹದಿನೈದು ಇದು ಮೂರರಿಂದ. ಅದೇ ರೀತಿ ಈ ಮೂರು ಮತ್ತು ಹನ್ನೆರಡು ಆಗ್ಲಿ ಅಥವಾ ಎರಡು ಮತ್ತು ಹನ್ನೆರಡು ಆಗ್ಲಿ, ಸೊ ಇವು ಒಂದೇ ಮಗ್ಗಿಯಲ್ಲಿ ಬರುವಂತ ಸಂಖ್ಯೆಗಳು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಹೌದು, ಎರಡರ ಮಗ್ಗಿಯಲ್ಲಿ ಎರಡು ಒಂದರಿಂದ, ಹನ್ನೆರಡು ಇದು ಆರರಿಂದ. ಸಿನ್ ಕೊನೆ ಬಾರಿ ಮೂರು ಮತ್ತು ಆರು ಭಾಗವಾಗುವ ಸಂಖ್ಯೆಗಳೇ? ಹೌದು, ಮೂರರ ಮಗ್ಗಿಯಲ್ಲಿ ಮೂರು ಒಂದರಿಂದ, ಆರು ಎರಡರಿಂದ. ಸೊ ನೋಡಿ, ಎಲ್ಲಾ ಸಂಖ್ಯೆಗಳನ್ನ ಭಾಗಾಕಾರ ಮಾಡ್ಕೊಂಡ್ ಬಿಟ್ಟಿದ್ವಿ. ಸೊ ಉಳಿದಂತ ಸಂಖ್ಯೆಗಳನ್ನ ಬರ್ಕೊಂಡ್ಬಿಡಿ. ಇಲ್ಲಿ ಉಳಿದಿರುವುದು ಮೈನಸ್, ಇದು ಬಹಳ ಇಂಪಾರ್ಟೆಂಟ್, ಮರಿಬೇಡಿ. ಓಕೆ, ಸೊ ಇಲ್ಲಿ ಒಂದು ಅನ್ನುವಂತ ಒಂದು ಉತ್ತರ ಬಂತು, ಇಲ್ಲಿಯೂ ಸಹ ಒಂದು ಅನ್ನುವಂತ ಒಂದು ಉತ್ತರ ಬಂತು. ಸೊ ಇವೆರಡನ್ನ ಗುಣಾಕಾರ ಮಾಡ್ಕೊಳ್ಳಿ. ಒಂದು ಇಂಟು ಒಂದು ಇದು ಒಂದು ಭಾಗಾಕಾರ. ಅದೇ ರೀತಿ ಛೇದದಲ್ಲಿರುವಂತಹ ಸಂಖ್ಯೆ ಗುಣಾಕಾರ ಮಾಡ್ಕೊಳ್ಳಿ. ಇಲ್ಲಿ ಉಳಿದಿರುವಂತಹ ಸಂಖ್ಯೆ ಎರಡು, ಇಲ್ಲಿ ಉಳಿದಿರುವಂತಹ ಸಂಖ್ಯೆ ಒಂದು. ಸೊ ಎರಡು ಇಂಟು ಒಂದು ಇದು ಎರಡು. ಸೊ ಉತ್ತರ ಬಂದ್ಬಿಟ್ಟು ಎಕ್ಸ್ ಈಕ್ವಲ್ ಟು ಮೈನಸ್ ಒಂದು ಅಪಾನ್ ಎರಡು. ನೋಡಿ, ಉತ್ತರ ಬಂದ್ಬಿಡುತ್ತಲ್ಲ. ಹಾ, ಎಕ್ಸ್ಪ್ಲನೇಷನ್ ಸ್ವಲ್ಪ ಹೆಚ್ಚಿಗೆ ಆಯ್ತು, ಆದ್ರೆ ಸಮಸ್ಯೆ ಅಂತೂ ತುಂಬಾ ಈಸಿ. ಸೊ ಎಕ್ಸ್ಪ್ಲನೇಷನ್ ಇಷ್ಟೊಂದು ಕೊಡ್ಲಿಕ್ಕೆ ಕಾರಣ ತಮಗೆ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಅಂಡರ್ಸ್ಟ್ಯಾಂಡ್ ಆಗ್ಬೇಕು ಅಂದಾಗ ಇಂತಹ ಬಹಳಷ್ಟು ಸಮಸ್ಯೆ ಮುಂದೆ ಬಂದಾಗ ತಮ್ಮಷ್ಟಕ್ಕೆ ತಾವೇ ಸಾಲ್ವ್ ಮಾಡ್ಕೋಬಹುದು. ಇಲ್ಲಪ್ಪ ಅಂತಂದ್ರೆ ನಮ್ಮ ಚಾನೆಲ್ ಇದೆಯಲ್ಲ, ಪ್ರತಿಯೊಂದು ಸಮಸ್ಯೆನ ಇಲ್ಲಿ ಸಾಲ್ವ್ ಮಾಡಲಾಗುವುದು, ಅದನ್ನು ಸಹ ನೋಡಿ ತಾವು ತಿಳ್ಕೊಬಹುದು, ಪ್ರಾಕ್ಟೀಸ್ ಮಾಡ್ಕೋಬಹುದು. ಅದ್ರ ಜೊತೆ ತಮ್ಮ ಒಂದು ಮ್ಯಾಥ್ಸ್ ನ ನಾಲೆಜ್ ಅನ್ನ ಬೆಸ್ಟ್ ಮಾಡ್ಕೋಬಹುದು. ಓಕೆ, ಸೊ ನಾವೀಗ ಎಕ್ಸ್ ನ ಬೆಲೆನ ಕಂಡುಹಿಡ್ಕೊಂಡ್ಬಿಟ್ಟಿದೀವಿ. ಹಾಗಾದ್ರೆ ಸಂಖ್ಯೆ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ಆ ಸಂಖ್ಯೆಯನ್ನು ನಾವು ಎಕ್ಸ್ ಅಂತ ಬರ್ಕೊಂಡಿದೀವಿ, ಆದ್ರೆ ಎಕ್ಸ್ ನ ಬೆಲೆ ಕಂಡುಹಿಡ್ಕೊಂಡ್ಬಿಟ್ಟಿದೀವಿ. ಇದರ ಅರ್ಥ ಆ ಸಂಖ್ಯೆಯೇ ಮೈನಸ್ ಒಂದು ಅಪಾನ್ ಎರಡು. ಆದ್ದರಿಂದ ಆ ಭಾಗ ಲಬ್ಧ ಸಂಖ್ಯೆ ಮೈನಸ್ ಒಂದು ಅಪಾನ್ ಎರಡು. ನೋಡಿ, ಸಿಗ್ಬಿಡುತ್ತಲ್ಲ ಉತ್ತರ. ಸಮಸ್ಯೆ ಚಿಕ್ಕದಾಗಿದೆ, ಆದ್ರೆ ಎಕ್ಸ್ಪ್ಲನೇಷನ್ ಸ್ವಲ್ಪ ಹೆಚ್ಚು, ಏಕೆಂದ್ರೆ ನಿಮ್ಗೆ ಬೆಸ್ಟ್ ಆಗ್ಲಿ ಅಂದ್ರೆ. ಓಕೆ, ಇದು ಹದಿಮೂರನೇ ಸಮಸ್ಯೆ ವಿದ್ಯಾರ್ಥಿಗಳು. ಸೊ ಇದರೊಂದಿಗೆ ಸಮಸ್ಯೆ ಕಂಪ್ಲೀಟ್ ಆಯ್ತು. ಇನ್ನು ಈ ಅಭ್ಯಾಸದಲ್ಲಿ ಕೇವಲ ಮೂರು ಸಮಸ್ಯೆಗಳು ಉಳಿದಿವೆ, ಅವುಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ತಪ್ಪದೆ ಮುಂದಿನ ವಿಡಿಯೋ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ, ಹಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.